ಅಪ್ಪ, ಟಿಫನ್ ಆಯ್ತಾ?
ಹ್ಞೂ ಆಯ್ತಪ್ಪ, ನಿಂದಾಯ್ತಾ?
ಹ್ಞೂ ಆಯ್ತಪ್ಪ. ಕೆಲಸದ ಹತ್ರ ಹೋಗ್ಬೇಕಪ್ಪ.
ವಿಜಯ್ ಇಲ್ಲಪ್ಪ?
ವಿಜಯಣ್ಣ ಬೆಳಗ್ಗೆನೇ ಕೆಲಸ ಐತೆ ಅಂತಂದ್ಬಿಟ್ಟು ಹೋದ್ರು. ನಾನು ಹೋಗ್ತಾ ಇದ್ದೀನಪ್ಪ.
ಅದು ಏನೋ ಕೇಳಬೇಕಾಗಿತ್ತಲ್ಲಪ್ಪ.
ಏನಪ್ಪ ನನ್ನ ಹತ್ರ ಹೇಳಕ್ಕೆ ನೀವು ರಿಕ್ವೆಸ್ಟ್ ಮಾಡ್ಕೊಳ್ಳೋದಾ? ಹಾಂ, ನೀವು ಆರ್ಡ್ರ್ ಮಾಡಿದ್ದು ನಾನು ಮಾಡಬೇಕು. ಹೇಳಿಪ್ಪ ಏನಂತ.
ಏನೂ ಇಲ್ಲಪ್ಪ, ನಿನಗೆ ಗೊತ್ತಿರೋದೆಲ್ಲ ನಮ್ಮ ಮನೆಗಿದ್ದಿದ್ದು ಭಟ್ರಿಗೂ ನಮಗೂ ಏನು ಸಂಬಂಧ ಅಂತ ನಿಮ್ಮ ಅಮ್ಮನೆಲ್ಲ ಹೇಳಿರ್ಬೇಕು. ಅದೇ ಊರಾಗಿಂದು ಮನೇನು ನಾಲ್ಕು ಎಕರೆ ಜಮೀನು ಭಟ್ರಿಗೆ ಬರ್ಕೊಟ್ಬಿಡೋಣ ಅಂತಪ್ಪ.
ಆದರೂ ಭಟ್ರು ನಮಗೆ ತುಂಬ ಮೋಸ ಮಾಡಿದ್ರಲ್ಲಪ್ಪ.
ವಿಜಯ್, ನಾನೊಂದು ಮಾತು ಹೇಳೇನಪ್ಪ ನಿನಗೆ?
ಹೇಳಿಪ್ಪ.
ಆ ಭಟ್ರು ನಮ್ಗೆ ಅಷ್ಟೊಂದು ಅನ್ಯಾಯ ಮಾಡಿದ್ರು ಅಲ್ಲ, ನಿನಗೆ ಗೊತ್ತಿರೋ ಮಟ್ಟಕ್ಕೆ ನಾವು ಏನಾಗಿದ್ದೀರಪ್ಪ? ನಾವು ಚೆನ್ನಾಗೇ ಇದ್ದಿರ್ತಾನೆ. ಹಾಂ, ಅವ್ನು ಎಷ್ಟೇ ಅನ್ಯಾಯ ಮಾಡಿದ್ರು ಅವ್ನು ಇರೋ ಜಾಗದಲ್ಲೇ ಇದ್ದಾನೆ. ಅವ್ನು ನಮಗಿಂತಲೂ ಎತ್ತರ ಬೆಳೆಯೋಕ್ಕೆ ಸಾಧ್ಯನೇ ಇಲ್ಲ. ಅವ್ರವ್ರು ಮಾಡಿದ್ದು ಅವ್ರವ್ರು ಊಟ ಮಾಡ್ತಾರಪ್ಪ. ಹಾಂ, ಕೊಟ್ಬಿಡೋಣ ಬಿಡಪ್ಪ.
ಸರಿಯಪ್ಪ, ಆಯಿತು ಆಯಿತು. ಸಂಜೆ ಬಂದು ಪೇಪರ್ಸ್ಗೆಲ್ಲ ಸೈನ್ ಮಾಡ್ತೀನಿ.
ನಾಲ್ಕು ಎಕರೆ ಒಳಗೆ ನಿಮ್ಮ ಅತ್ತೆ ಎರಡು ಎಕರೆ ನನಗೆ ಬೇಕು, ಇನ್ನೆರಡು ಎಕರೆ ಅವ್ರು ಕೊಡಿ ಅಂತಂದರು. ನಾನು ಕೊಡಲಿಲ್ಲಪ್ಪ. ಯಾಕಂತಂದರೆ ನಿಮಗೆಲ್ಲ ಗೊತ್ತಿರೋ ವಿಷಯನೇ, ನಿಮ್ಮ ಅತ್ತೆಗೆ ನಾವು ಎಷ್ಟೊಂದು ಸಹಾಯ ಮಾಡ್ತಾಯಿದ್ರಿ ಅಂತ. ಅದಕ್ಕೆ ಒಂದು ಎಕರೆ ಕೊಡ್ತೀನಮ್ಮ, ಇನ್ನು ಮೂರು ಎಕರೆ ಅವ್ರಿಗಿರಲಿ ಅಂತ ಹೇಳ್ದೆ. ಕೋಪ ಮಾಡ್ಕೊಂಡು ಹೋದ್ಲು. ಅದೇನು ಮಾಡ್ತಾಳೋ ಅದೇನೋ.
ಮಾಡಿದ್ರೆ ಮಾಡ್ಕೊಳ್ಳಿ ಬಿಡಪ್ಪ, ನಮಗೇನಾಗಬೇಕು? ಹಾಂ, ಒಳ್ಳೆಯವ್ರಿಗಾದ್ರೆ ಸಹಾಯ ಮಾಡೋಣ. ಏನಕ್ಕೆ ಇವರಿಗೆಲ್ಲ ಸಹಾಯ ಮಾಡೋದು? ಅತ್ತೆ ಬಗ್ಗೆ ಚಿಂತೆ ಮಾಡಬೇಡಿಯಪ್ಪ ನೀವು. ಅತ್ತೆ ಬಗ್ಗೆ ಯಾವುದೇ ಕಾರಣಕ್ಕೂ ಚಿಂತೆ ಮಾಡೋಕ್ಕೆ ಹೋಗ್ಬೇಡಿ.
ಸರಿನಪ್ಪ, ಆಯಿತು. ಆ ಪೇಪರ್ಸ್ ಎಲ್ಲ ಒಂದ್ಸರಿ ಚೆಕ್ ಮಾಡಿ ಸೈನ್ ಹಾಕ್ಬಿಡಪ್ಪ.
ಸರಿಯಪ್ಪ, ಆಯಿತು.
ಬಂದು ನಮ್ಮ ಮಕ್ಕಳೆಲ್ಲ ಸೈನ್ ಹಾಕಿದ್ಮೇಲೆ ಬಂದು ತಗೊಂಡೋಗ್ರಿ ಅಂತ ಹೇಳಿದ್ದೀನಿ. ಅದೇ ಸಂಜಯ್ ಸಂಜಯ್ ಏನೋ ಬರಲೇ ಇಲ್ಲಲ್ಲಪ್ಪ ಅವನು.
ನಾನು ನಿನ್ನೆ ಫೋನ್ ಮಾಡಿದ್ದೆಪ್ಪ, ಬ್ಯುಸಿ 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 ಅಂತಾನೆ. ಅದೇನು ಬ್ಯುಸಿನೋ ಏನೋ, ಅವ್ನಿಗೆ ಇಷ್ಟ ಇಲ್ಲ ಅನ್ಸುತ್ತೆ ಬಿಡಪ್ಪ ಇಂಡಿಯಾಗೆ ಬರೋಕ್ಕೆ. ಯಾಕೆ ಸುಮ್ಮನೆ ಬಲವಂತ ಮಾಡಬೇಕು?
ಹ್ಞೂ ಸರಿ, ಅವ್ನು ಯಾವಾಗ ಬರ್ತಾನೋ ಅವಾಗೆ ಸೈನ್ ಮಾಡಿ ಕೊಟ್ಟರೆ ಆಯಿತು. ಸರಿನಪ್ಪ, ಹೊರಡಿನ ನೀನು.
ಹಾಂ ಸರಿನಪ್ಪ, ಆಯಿತು. ಓ ಅತ್ತೆ ಮಾವ, ಏನು ಇದ್ದಕ್ಕಿದ್ದಂಗೆ ಒಂದು ಫೋನು ಮಾಡ್ತೀರಾ?
ಓ ಏನಮ್ಮ ದ್ಯಾವಮ್ಮ ದ್ಯಾವಪ್ಪ, ಒಂದು ಫೋನ್ ಮಾಡ್ತೀರಾ ಬಂದ್ಬಿಟ್ಟಿದ್ದೀರಾ? ಅಖಿಲ?
ಅತ್ತೆ, ಇದೇನು ಇದ್ದಕ್ಕಿದ್ದಂಗೆ ಬಂದ್ಬಿಟ್ಟಿದ್ದೀರಾ? ಮಾವ ಒಂದು ಫೋನ್ ಮಾಡ್ಬೋದಾಗಿತ್ತಲ್ಲ, ಬಸ್ ಸ್ಟ್ಯಾಂಡಿಗೆ ನಾನೇ ಬರ್ತಾ ಇದ್ನಿ.
ಇಲ್ಲ ಪರವಾಗಿಲ್ಲ ಹೇಳಪ್ಪ, ನಿಮ್ಮ ಕೆಲ್ಸಗಳಿರ್ತವೆ, ಇನ್ನು ಅದೇ ಕೆಲಸವಾಗಿ ಏನಕ್ಕೆ ಬರ್ತೀರಾ? ನಾವು ಆಟೋನಾಗ ಬಂದರೆ.
ಇಲ್ಲ, ನಾನು ಹಂಗೆ ಆಫೀಸ್ ಕಡೆ ಹೊರಡ್ತಾ ಇದ್ದ, ನಿಮ್ಮನ್ನ ಕರ್ಕೊಂಡ್ಬಿಟ್ಟು ಹಂಗೆ ಹೋಗ್ತಾ ಇದ್ದೆ.
ಪರವಾಗಿಲ್ಲ ಬಿಡಪ್ಪ.
ಓ ದೇವಮ್ಮ, ಅಣ್ಣ ಏನಣ್ಣ ಇದ್ದಕ್ಕಿದ್ದಂಗೆ ಬಂದ್ಬಿಟ್ಟಿದ್ದೀರಿ?
ಏನೋ ಅಷ್ಟು ಮಾತಾಡಬೇಕಾಗಿತ್ತಮ್ಮ, ಅದಕ್ಕೆ ಬಂದ್ರಿ.
ಓ ಹೌದೇನಣ್ಣ, ಏನಣ್ಣ? ಅಣ್ಣ ಕೂತ್ಕೊಳ್ರಿ. ಅಮ್ಮ ಸರಿ ಬರ್ತೀನಮ್ಮ ನಾನು. ಮಾವ ನನ್ನ ಕೆಲಸ ಇದೆ. ಅತ್ತೆ ನಾನು ಹೋಗ್ಬೇಕು, ವಿಜಯಣ್ಣ ಬೇರೆ ಇಲ್ಲ, ನಂಗೆ ಆಫೀಸಲ್ಲಿ ಕೆಲಸ ಇದೆ. ಹ್ಞೂ ಸರಿನಪ್ಪ ಆಯಿತು.
ಏನಪ್ಪ ಗಂಡ ಹೆಂಡ್ತಿ ಇದ್ದಕ್ಕಿದ್ದಂಗೆ ಎಂಟ್ರಿ ಕೊಟ್ಟಿದ್ದೀರಾ? ಹಾಂ, ಏನು ವಿಷಯ? ಬಸೈನೆಲ್ಲ ಆರಾಮಾಗವ್ರಾ?
ಅಣ್ಣ ಇವಾಗೆಲ್ಲ ನಮ್ಮಪ್ಪನ ಇಲ್ಲಿಲ್ಲ, ರೇಖಾ ಅವ್ರ ಮನೆಗಿರೋದು. ಆವತ್ತು ಬಂದವನು ಬಂದೇ ಇಲ್ಲ ಈ ಕಡೆಗೆ.
ಓ ಸರಿ ಸರಿ, ಹಂಗಾದ್ರೆ ಎಲ್ಲ ಆರಾಮಾಗಿದ್ರೆ ಅಷ್ಟೇ ಸಾಕು ಬಿಡಮ್ಮ.
ಅಣ್ಣ ಕೂತ್ಕೊಳ್ರಿ. ದೇವಮ್ಮ ಕೂತ್ಕೋ ಬಾ. ದೇವಮ್ಮ ಸೋಫಾ ಮೇಲೆ ಕೂತ್ಕೊಮ್ಮ. ಇರ್ಲಿ ಬಿಡು ಅಖಿಲಮ್ಮ, ನಮ್ಮ ಮನೆಗೆ ನಾವ್ ಎಲ್ಲಿ ಕೂತ್ಕೊಂಡ್ರೆ ಏನು? ಏನ್ ಮಾಡ್ತಾವ್ರಮ್ಮ ಕವಿತಾ ಸವಿತಾ ಅವರೇ? ದೇವಮ್ಮ ಅಮ್ಮ ಯಾವಾಗ ಬಂದಿತ್ತು? ಈಗಮ್ಮ ಇವಾಗ ಬಂದಿಲ್ಲಿ ಕೂತ್ಕೊಂಡಿದ್ದೀನಿ. ಜಾನು ಏನ್ ಮಾಡ್ತಾವಳಮ್ಮ? ಕವಿತಾ ಆಡಿಸ್ತಾವಳೆ ಇಬ್ರು.
ಅತ್ತೆ, ಬಾಬಾ
ಓ, ಇವಾಗ ನಿಮ್ಮ ಬಬ್ಬು ಮಾಮನ್ಕ ಫ್ರೆಂಡ್ಗಳು ಜಾಸ್ತಿ ಆಗ್ಬಿಟ್ಟವ್ರಮ್ಮ, ಜಾಸ್ತಿ ಆಗ್ಬಿಟ್ಟವ್ರೆ. ಅವ್ನು ಆಡೋದು ಆಡೋದು, ಬಿಸಿಲು ನೋಡಲ್ಲ ಗಾಳಿನೂ ನೋಡಲ್ಲ, ಯಾವಾಗಲೂ ಆಟ ಆಡ್ತಾನೆ ಇರ್ತಾನೆ. ಓಹೋ, ಇದಕ್ಕೆ ಬಬ್ಬು ಮಾಮ ಬೇಕಂತಮ್ಮ. ಬಬ್ಬು ಮಾಮ ಅಲ್ಲಿ ಅವನ್ ಜಾನೋ ಜಾನೋ ಅಂತ, ಇಲ್ಲಿ ಇವಳು ಬಬ್ಬು ಮಾಮ ಬಬ್ಬು ಮಾಮ ಅಂತ. ಅಬ್ಬಾ ಇಬ್ಬರಿಗೂ ಜೊತೆ ಸರಿಯಾಗ್ಬಿಟ್ಟೈತೆ. ಓಹೋ, ಏನು ಅತ್ತೆ ಮಾವ ಇದ್ದಕ್ಕಿದ್ದಂಗೆ ಪ್ರತ್ಯಕ್ಷ ಆಗ್ಬಿಟ್ಟಿದ್ದೀರಾ? ಹಾ, ಬೆಳಗ್ಗೆ ಬೆಳಗ್ಗೆನೆ, ಅದು ನಾನು ಡ್ಯೂಟಿಗೆ ಹೋಗಕ್ಕೆ ಮುಂಚೆನೇ.
ಬೆಳಗ್ಗೆ ಬಂದರೆ ಎಲ್ಲರೂ ಸಿಗ್ತಿರಲ್ಲಮ್ಮ, ವಿಜಯಪ್ಪನೋ ಅಜಯಪ್ಪನೋ ಸಿಂಚನಮ್ಮನೋ ಎಲ್ಲರೂ. ಅದಕ್ಕೆ ಬೆಳಗ್ಗೆನೇ ಬಂದುಬಿಟ್ರೆ ಇನ್ನು ಹತ್ತು ಗಂಟೆ ಮೇಲೆ ಅಂತಂದರೆ ಯಾರೂ ಸಿಕ್ಕಲ್ಲ.
ಓ ಹೌದಾ ಮಾವ, ಏನೋ ವಿಶೇಷ ಐತೆ ಮಾವ? ಏನು ಮಾವ ನೀವು ನನಗೆ ಎಷ್ಟೊಂದು ಮೋಸ ಮಾಡಿಬಿಟ್ರೆ? ಏನಮ್ಮ ಅದು ನಿಮ್ಗೆ ಮೋಸ ಮಾಡಿರೋಂಥದ್ದು? ಅಲ್ಲ, ನಿಮ್ಗೊಬ್ಬ ಮಗ ಇದ್ದಿದ್ರೆ ನನ್ನನ್ನು ನಿಮ್ಮ ಮನೆ ಸೊಸೆ ಮಾಡ್ಕೊಂಬೋದಾಗಿತ್ತಾ? ಹಾಂ, ನಾನೇ ನಿಮ್ಮ ಮನೆ ಸೊಸೆ ಆಗ್ತಾ ಇದ್ನಾ? ಯಾವಾಗಲೂ ನಿಮ್ಮ ಜೊತೆನೇ ಇರ್ತಾ ಇದ್ನಾ? ಕವಿತಾ ಅತ್ತಿಗೆ ಸವಿತಾ ಅತ್ತಿಗೆ ನಮ್ಮಮ್ಮನ ಅಪ್ಪ ಜೊತೆ ಇರ್ತಾ ಇದ್ರು, ನಾನು ನಿಮ್ಮ ಜೊತೆ ಇರ್ತಾ ಇದ್ನಾ? ಎಲ್ಲಿ ಮಾವ ಗಂಡ್ಮಗು ನಿಮಗೆ? ಹಾಂ,
ಅಯ್ಯೋ, ನಿಮ್ಮ ಮತ್ತೆ ನಾನು ಹೇಳಿದ ಮಾತೇ ಕೇಳಲ್ಲಮ್ಮ.
ಏನು ಹೇಳೋದು ಮಾತು ಕೇಳಲ್ಲ? ಅದೇನು ಹಂಗೆ ಹೇಳ್ತಾ ಇದ್ದೀರಾ ಏನು?
ಹಂಗಲ್ಲೇ ಅದೇ ಕಷ್ಟ ಗಾಬರಿ ಬಿದ್ದೋದೆ. ಇನ್ನೊಂದು ಗಂಡು ಮಗು ಆಗಲಿ ಇರುವ ಮೂರು ಜನನು ಹೆಣ್ಮಕ್ಳಾದ್ರು ಅಂತ ಹೇಳಿದ್ನಲ್ಲ ನಾನು. ಇನ್ನೊಂದು ಗಂಡು ಮಗು ಆಗಿದ್ದಿದ್ರೆ ಸಿಂಚುನ ನಮ್ಮ ಮನೆ ಸೊಸೆ ಮಾಡ್ಕೊಂಬಂದಾಗಿತ್ತಾ?
ಓ ಹಂಗಾ? ಓ ಸರಿ ಸರಿ.
ನೀನು ಇಲ್ಲದೆ ಇರೋದೆಲ್ಲ ಕಲ್ಪನೆ ಮಾಡ್ಕೊಂತೀಯ? ಹಾಂ.
ಬಾಯ್ ಮುಚ್ಕೊಂಡಲ್ಲಿ ಕೂತ್ಕ, ಮಕ್ಕಳ ಮುಂದೆ ಏನು ನಿಂದು ರಾಮಾಯಣ.
ಹ್ಞೂ, ಏನು ಮಾಡ್ತೀಯಮ್ಮ ಇವಾಗ, ನಮಗೆಲ್ಲ ಕಾಲ ಇಲ್ಲ.
ಮವ, ಇವಾಗ ನೀವೇನಾದ್ರೂ ಹ್ಞೂ ಅಂತಂದ್ರೆ ನಿಮ್ಗೊಂದು ಒಳ್ಳೆ ಹುಡುಗಿ ನೋಡಿ ಮದುವೆ ಮಾಡ್ತೀನಿ ನಾನು, ಸರಿನಾ? ಏ ಇವಾಗ ಇಬ್ರು ಇದ್ದೀರಮ್ಮ, ಇನ್ನು ಮೂರು ಜನ ಮಾಡ್ಬಿಡುವ. ಯಾಕಂತಂದ್ರೆ ನಾಲ್ಕು ಜನ ಎತ್ಕೊಂಡು ಹೋಗಕ್ಕ ಒಬ್ಳು ಬಾಯ್ ಬಡ್ಕೊಳಕ ಬೇಕಲ್ಲ. ಮವ ನೋಡಿದ್ರೆ ಅತ್ತೆ ಹೆಂಗೆ ಹೇಳ್ತಾ ಇದ್ರು ನಿಮ್ಗೆ?
ಹ್ಞೂನಮ್ಮ, ಹ್ಞೂ, ಅವಳದೇ ಅಲ್ಲಮ್ಮ ಇವಾಗ ರಾಜಭಾರ, ಅದಕ್ಕೆ ಅವಳು ಹಂಗೆ ಮಾತಾಡ್ತಾವಳೆ. ಹೆಂಗೂ ಸರ್ಕಾರದವ್ರು ತಿಂಗಳು ತಿಂಗಳು ಎರಡು ಎರಡು ಸಾವಿರ ದುಡ್ಡು ಕೊಡ್ತಾರಾ, ಅಷ್ಟೇ ಇಷ್ಟು ರೇಷನ್ ಕಾಸು ಬರ್ತೈತಾ? ಇವಾಗ ಅವಳದೇ ದರ್ಬಾರ.
ಅಯ್ಯೋ, ಅವ್ರ ಕಾ ಕೊಡೋ ಎರಡೆರಡು ಸಾವಿರ ಎಷ್ಟು ದಿನ ಇರ್ತೈತೆ ಅಣ್ಣ? ಎಷ್ಟು ದಿನ ಇರ್ತೈತೆ ಹೇಳ್ರಿ? ನೀವು ಒಳ್ಳೆ ಚೆನ್ನಾಗಿ ಹೇಳ್ತಾ ಇದ್ದೀರಾ. ಏನು ಆವತ್ತು ನಿಂಕ ಅವ್ರು ಕೂಡ ಎರಡು ಸಾವಿರದಾಗೆ ನಾವು ಜೀವನ ಮಾಡ್ತಾ ಇದ್ರಾ? ಹಾ, ಏನು ಇಲ್ಲಲ್ಲ.
ನಾನಂಗೆ ತಮಾಷೆ ಮಾಡಿದ್ನ ಹೇಳಮ್ಮ.
ಏನ್ ಮವ ಇದ್ದಕ್ಕಿದ್ದಂಗೆ?
ಕವಿತಾ ಮಗು ನಾಮಕರಣ ಮಾಡಬೇಕಲ್ಲಮ್ಮ, ಅದಕ್ಕೆ ಬಂದ್ರಮ್ಮ.
ಹ್ಞೂ ಆಯ್ತು ಸರಿ, ಎಲ್ಲಾರನ್ನೂ ಕರ್ಸ್ಬಿಡಿ, ಇಲ್ಲೇ ಮಾಡ್ಬಿಡೋಣ ನಾಮಕರಣ. ಇವಾಗ ಹೆಂಗು ನೀವೆಲ್ಲ ಬಂದಿದ್ರಲ್ಲ. ಇವಾಗ ಎಷ್ಟು ತಿಂಗಳು ಕವಿತಾ ಅತ್ತಿಗೆ? ಯಾವಾಗಲೂ ಅತ್ತಿಗೆಗಳಿಂದಲೇ ಸುತ್ತಾಡ್ತಾ ಇರ್ತಾಳೆ. ಆ ಮಕ್ಕಳಿಗೆ ಎಷ್ಟು ತಿಂಗಳು ಅಂತ ಗೊತ್ತಾಗಲ್ಲ ನೋಡು, ಎಷ್ಟು ಮಾತ್ರ ಅವಳೆ ನೋಡಿದೆವಮ್ಮ. ಕವಿತಾ ಅತ್ತಿಗೆ ಹೇಳಿ ಇವಾಗಮ್ಮ ಎಂಟು ತುಂಬಿ ಒಂಬತ್ತಕ್ಕೆ ಬಿದ್ದೈತೆ. ಹಾಂ ಕರೆಕ್ಟಾಗಿದೆಯಲ್ಲ, ಎಂಟು ತುಂಬಿ ಒಂಬತ್ತಕ್ಕೆ ಬಿದ್ದೈತಲ್ಲ, ಇನ್ನೇ ನಾಮಕರಣ ಮಾಡ್ಬೋದಲ್ಲ ಮವ? ಇಲ್ಲೇ ಮಾಡ್ಬಿಡೋಣ ಬಿಡಿ. ಇಲ್ಲಮ್ಮ ಇಲ್ಲ ಇಲ್ಲ, ಇರೋಲಕ್ಕ ಸವಿತಾ ಮಗುಕ ನಾವೇ ನಾಮಕರಣ ಮಾಡಬೇಕಾಗಿತ್ತು ಜಾನುಕ. ಎಲ್ಲಮ್ಮ ನೀವು ಮಾಡಕ್ ಬಿಟ್ಟಿದ್ದು? ಇಲ್ಲೇ ಮಾಡಿದ್ರೆ ಮನೆ ಗೃಹಪ್ರವೇಶ ನಾಮಕರಣ ಅಂತ. ಈ ಸತಿ ಮಾತ್ರ ಕವಿತಾ ಮಗುಕ ನಾವೇ ನಾಮಕರಣ ಮಾಡ್ಬೇಕಮ್ಮ. ದೇವಮ್ಮ, ನಾವು ಬೇರೆ ನೀವು ಬೇರೆನಾ? ಯಾರು ಮಾಡಿದ್ರೆ ಏನು? ಕವಿತಾ ಮಗುಕು ನಾಮಕರಣ ಇಲ್ಲೇ ಮಾಡೋಣ, ಸುಮ್ಮನೆ ಇರು ದೇವಮ್ಮ.
ಬೇಡಮ್ಮ ಅಖಿಲಮ್ಮ, ಬೇಡ. ಕವಿತಾ ಮಗುಕ ನಾಮಕರಣ ನಾವೇ ಮಾಡಬೇಕು. ಹ್ಞೂ, ಅದಕ್ಕೆ ನಿಮ್ಮನ್ನೇನೋ ಕೇಳಬೇಕು ಅಂತ ಬಂದ್ರಮ್ಮ. ಏನಪ್ಪ ದೇವಪ್ಪ ಅದು ಏನೋ ಕೇಳಪ್ಪ.
ಏನೂ ಇಲ್ಲ, ಈಗ ನಮ್ಮ ದಿವಾಕರ್ ನವನಲ್ಲ, ನಿಮಗೂ ಗೊತ್ತಲ್ಲ, ದಿವಾಕರ್ ಮಗು ಆಮೇಲೆ ಕವಿತಾ ಮಗು ಹೆಚ್ಚು ಕಮ್ಮಿ ಹದಿನೈದು ದಿವಸ ಹಿಂದು ಮುಂದು ಮಕ್ಕಳು. ಇವಾಗ ಆ ಮಗುಗೂ ಒಂಬತ್ತು ತಿಂಗಳೇ, ಈ ಮಗುಗೂ ಒಂಬತ್ತು ತಿಂಗಳೇ. ಹೆಂಗೋ ನಾಮಕರಣ ಮಾಡ್ಬೇಕಂತಿದ್ದೀರಲ್ಲ, ಇಬ್ಬರು ಮಕ್ಳಿಗೂ ಒಂದೇ ದಿನ ಮಾಡೋಣ ಅಂತ ಅಖಿಲಮ್ಮ. ಅದಕ್ಕೆ ನಿಮ್ಮನ್ನ ಒಂದು ಮಾತು ಕೇಳಬೇಕು ಅಂತ ಬಂದ್ರಿ ನಾವು. ಮಾಡ್ಬೋದಾ ದೇವಮ್ಮ ಇಬ್ಬರು ಮಕ್ಳಿಗೂ ಒಂದೇ ಸತಿ ನಾಮಕರಣ? ಹ್ಞೂ ಮಾಡ್ಬೋದು ಅಖಿಲಮ್ಮ, ಏನು ತೊಂದರೆ ಆಗಲ್ಲ, ಮಾಡ್ಬೋದು. ಎಲ್ಲ ಮಾಡ್ತಾರಲ್ಲ, ಅದಕ್ಕೆ ನಾವು ನಿಮ್ಮನ್ನೊಂದು ಮಾತು ಕೇಳ್ಬಿಟ್ಟು ಮಾಡೋಣ ಅಂತ. ನೀವೇನಾದರೂ ಬೇಡ ಅಂತಂದ್ರೆ ಕವಿತಾ ಮಗು ನಾಮಕರಣ ಇನ್ನೊಂದು ದಿವಸ ಇಟ್ಕೊಳ್ಳೋಣ ಅಂತ, ಅವ್ರ ನಾಮಕರಣ ಆಗೋದ್ಮೇಲೆ.
ಏನು ಬೇಡ ಬಿಡಮ್ಮ, ಏನು ಬೇಡ, ಎರಡು ಮಕ್ಳಿಗೂ ಒಂದೇ ದಿವಸ ಮಾಡ್ತಾರೆ ಆಯಿತು ಬಿಡು. ಪಾಪ ಇನ್ನು ಅವ್ರ ಮನೆಗೂ ಯಾರವ್ರೆ, ಇನ್ನು ದ್ಯಾವಪ್ಪನೊಬ್ಬನೇ ಒದ್ಲಾಡ್ಬೇಕಲ್ಲ, ಇನ್ನು ಆ ಹುಡುಗನು ದ್ಯಾವಪ್ಪನೋ ಏನು ಬೇಡ, ಆ, ಒಂದೇ ದಿವಸ ಎರಡು ಮಕ್ಳಿಗೆ ನಾಮಕರಣ ಮಾಡಿದ್ರೆ ಆಯ್ತು ಬಿಡಮ್ಮ.
ಏನು ಚೌಟ್ರಿನಾಗೇನೆ ಮಾಡ್ಬಿಡೋದಂತನಾ? ಇಲ್ಲ ಅಖಿಲಮ್ಮ, ಚೌಟ್ರಿನಾಗಿಲ್ಲ, ಮನೆ ಹತ್ರನೇ ಮಾಡೋಣ ಅಂತ. ಚೌಟ್ರಿನಾಗ ಮಾಡೋಷ್ಟು ಸಾವುಕಾರಲ್ಲಮ್ಮ ನಾವು.
ಅದ್ಯಾಕಮ್ಮ ದ್ಯಾವಮ್ಮ ಹಂಗಂತೀಯ? ಹಾಂ, ಸಾವುಕಾರ ಚೌಟ್ರಿನಾಗ ಮಾಡ್ಬೇಕಾ? ಬಡವ್ರೇನು ಚೌಟ್ರಿನಾಗ ಮಾಡಬಾರ್ದಾ? ಹಾಂ, ಎಂಥ ಮಾತು ಹೇಳ್ತೀಯಮ್ಮ? ಯಾವ್ದನ ಅಲ್ಲೇ ಚೌಟ್ರಿ ನೋಡಿ ಚೌಟ್ರಿನಾಗೆ ಮಾಡಿದ್ರೆ ಆತೈತೆ ಹೇಳಮ್ಮ. ಆ ಮಗು ಬೇರೆ ಇಲ್ಲ, ಈ ಮಗು ಬೇರೆ ಇಲ್ಲ.
ಚೌಟ್ರಿನಾಗೆ ಮಾಡೋಣ, ಅದೆಷ್ಟಾಗುತ್ತೋ ಪರವಾಗಿಲ್ಲ ಬಿಡಿ. ನಾಮಕರಣ ಆದ್ಮೇಲೆ ಸವಿತಾತ್ಗೆ ಶ್ರೀಮಂತ ಮಾಡಬೇಕು. ಫಸ್ಟ್ನೇ ಮಗು ಆಯ್ತಮ್ಮ ಶ್ರೀಮಂತ, ಎರಡನೇ ಮಗುಕ್ಕೆಲ್ಲ ಏನಕ್ಕಮ್ಮ ಶ್ರೀಮಂತ ಬೇಡ. ಅಯ್ಯೋ ಅತ್ತೆ, ನೀವೆಲ್ಲರೂ ಮಾಡಿದ್ರಿ, ನಾನಿದ್ನ? ನಮ್ಮ ಅತ್ತಿಗೆ ನಾನು ಶ್ರೀಮಂತ ಮಾಡಲೇಬೇಕಮ್ಮ. ನಮ್ಮ ಅತ್ತಿಗೆ ಯಾವ ಥರ ಕಾಣಿಸ್ತಾರಂತ ನಾನು ನೋಡಬೇಕು. ನೀವು ಯಾರು ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಂಬಿಟ್ರಿ ಆಯ್ತಾ? ಅದ್ರ ಜವಾಬ್ದಾರಿ ಎಲ್ಲ ನಂದು. ಆರಾಮಾಗಿ ಬನ್ರಿ, ಅರ್ಶಿನ ಇಡ್ರಿ, ಊಟ ಮಾಡ್ಕೊಂಡು ಹೋಗ್ರಿ. ನಮ್ಮ ಅತ್ತಿಗೆ ನಾನು ಶ್ರೀಮಂತ ಮಾಡಲೇಬೇಕು. ಏನಂತೀರ ಅತ್ತಿಗೆ? ನೀನು ಹೆಂಗೆ ಹೇಳಿದ್ರೆ ಹಂಗೆ ಸಿಂಚು, ನೀನು ಹೆಂಗೆ ಹೇಳ್ತೀಯೋ ಹಂಗೆ ಕೇಳ್ತೀನಿ. ಸರಿಯಾಗೈತೆ ದೇವಮ್ಮ, ಕಂತೆಗೆ ತಕ್ಕನದ್ ಬಂತೆ ಅಂತ. ಅವಳು ಸ್ಟೇಷನಿಂದ ಬಂದರೆ ಸಾಕು, ಹಾಲು ಕುಡಿತೀಯಾ, ಕಾಫಿ ಕುಡಿತೀಯಾ, ಏನು ಕುಡಿತೀಯಮ್ಮ, ಸ್ನ್ಯಾಕ್ಸ್ ಏನು ಬೇಕಮ್ಮ. ಮಕ್ಕಳು ನೋಡೋದಲ್ಲ, ಮಕ್ಕಳಿಗೆ ತಿನ್ಸ್ಬಿಟ್ಟು ದೊಡ್ಡದು ಮಾಡೋಣಪ್ಪ ಅನ್ನೋ ಇದೇ ಇಲ್ಲ. ದೊಡ್ಡೋಳಾಗಿರೋ ಅವಳನ್ನ ಎಳೆ ಮಕ್ಕಳಿಗಿನ್ನ ಹೆಚ್ಚಾಗಿ ನೋಡ್ಕೊಂತಾವ್ರೆ ಇಬ್ರು ಅತ್ತಿಗೆದಿರು. ಅದೇ ಬೇಕಾಗಿರೋದಲ್ಲ ಅಖಿಲಮ್ಮ. ಹಾಂ, ಅದಕ್ಕೆ ಅದ್ ನೀವು ಚೆನ್ನಾಗಿದ್ರೆ ಅಷ್ಟೇ ಸಾಕು ನಮ್ಕ. ಒಂದೊಂದು ಮನೆಗ ಏನು ಕಚ್ಚಾಡ್ತವೆ ಅದಕ್ಕೆ ನಾದ್ನಿ ಅಂತಂದ್ರೆ. ಇಲ್ಲಮ್ಮ ಇಲ್ಲಮ್ಮ ದೇವಮ್ಮ, ಇಲ್ಲ ಇಲ್ಲ, ನಾನು ಪುಣ್ಯ ಮಾಡಿದ್ದೆ ಇಂಥ ಸೊಸೆಗಳನ್ನ ಪಡೆಯೋಕ್ಕೆ. ಯಾವತ್ತೂ ಒಂದು ದಿವಸಕ್ಕೂ ಇಷ್ಟು ದಿನ ಆಗೈತೆ ಮದುವೆ ಆಗಿ ಮುಖ ಸಿಂಡಿಸ್ಕೊಂಡಿರೋದೇ ನಾನು ನೋಡಿಲ್ಲಮ್ಮ. ಈ ಮಕ್ಕಳು ಯಾವಾಗಲೂ ನಗ್ನಗ್ತಾನೆ ಇರ್ತಾರಮ್ಮ. ನನ್ನ ಮನೆ ಹಿಂಗೆ ನಂದು ಗೋಕುಲ್ದಂಗೆ ಇದ್ಬಿಟ್ರೆ ನಂಗೆ ಅಷ್ಟೇ ಸಾಕಮ್ಮ. ನಿಮ್ಮ ಮನ್ಸು ಹೆಂಗಾಯ್ತು ಹಂಗೆ ಇರ್ತೈತೆ ಬಿಡು ಅಖಿಲಮ್ಮ, ಏನೂ ಆಗಲ್ಲ, ಏನೂ ತೊಂದರೆ ಆಗಲ್ಲ. ನಂದು ಗೋಕುಲನ ಈ ಮನೆ. ಹಂಗಾದ್ರೆ ನಾಮಕರಣಕ್ಕೆಲ್ಲ ರೆಡಿ ಮಾಡ್ಕೊಳೋದು ಅಖಿಲಮ್ಮ, ಎರಡು ಮಕ್ಳಿಗೂ ಒಂದೇ ಸತಿ ಅಂದರೆ ನಿಮ್ಗೇನು ಬೇಜಾರಿಲ್ಲ ತಾನೇ?
ಅಯ್ಯೋ ಬೇಜಾರೇನಕ್ಕಮ್ಮ, ಬೇಜಾರೇನಕ್ಕ, ಏನು ಬೇಜಾರಿಲ್ಲ. ಎರಡು ಮಕ್ಳಿಗೂ ಒಂದೇ ಸತಿ ನಾಮಕರಣ ಮಾಡಿದ್ರೆ ಆಯ್ತು ಬಿಡಮ್ಮ. ಸರಪ್ಪ ಶಂಕರಪ್ಪ, ಇನ್ನು ಬರೋಣ ನಾವು. ಹೋಗಿ ಚೌಟ್ರಿ ನೋಡ್ತೀನಿ ಯಾವ್ದನ್ನ ಚೆನ್ನಾಗಿರೋದು.
ಚೆನ್ನಾಗಿರೋದಲ್ಲ ಮವ, ಫಸ್ಟ್ ಕ್ಲಾಸ್ ಆಗಿರೋದು ನೋಡ್ಬೇಕು ನೀವು ಆಯ್ತಾ? ಅದೆಷ್ಟೇ ದುಡ್ಡು ಖರ್ಚಾದ್ರೂ ಪರವಾಗಿಲ್ಲ, ಬಂದವರು ಇಂಥದ್ದು ಅಂತ ಹೆಸರು ಇಡಬಾರ್ದು, ಯಾವುದ್ರ ಬಗ್ಗೆನೂ ಅಷ್ಟೇ. ಆ ಥರ ಮಾಡಿಸ್ಬೇಕು. ಊಟನೂ ಅಷ್ಟೇ, ಅಲ್ಲೆಲ್ಲ ಡೆಕೋರೇಷನು ಅಷ್ಟೇ ಚೆನ್ನಾಗಿರ್ಬೇಕು.
ಡೆಕೋರೇಷನ್ ಎಲ್ಲ ಏನಕ್ಕೆ ಬಿಡಮ್ಮ, ಬೇಡ.
ಮವ ಅದೆಲ್ಲ ಮಾಡಿಸ್ಬೇಕು, ಸುಮ್ಮನೆ ರೀ, ನಿಮ್ಗೆ ಗೊತ್ತಾಗಲ್ಲ. ನೀವು ಚೊಟ್ಟಿ ನೋಡ್ಕೊಂಬನ್ರಿ, ಆಮೇಲೆ ನಾವು ಹೋಗೆಲ್ಲ ಅದ್ರ ಬಗ್ಗೆ ಮಾತಾಡ್ಕೊಂಡ್ ಬರ್ತೀವಿ.
ಓ ಸರಿನಮ್ಮ, ಆಯಿತು.